ಪತಿ ಏನಾದ ನನ್ನ ಆತ್ಮಕ್ಕೆ ಏನಾದ್ರೂ ತೊಂದರೆ ಆದ್ರೆ ರಾಜ್ಯ ಸರ್ಕಾರ ಕಾರಣ ಆಗ್ತದೆ ಇಡೀ ಅವರು ಕಾರಣ ಆಗ್ತಾರೆ ಅಷ್ಟೇ ಜನ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಇದಕ್ಕೆ ಎಲ್ಲ ಕೂಡ ಎಲ್ಲಿ ಕರ್ಕೊಂಡೋಗ್ತಿದ್ದಾರೆ ಸರ್ ಏನ್ ಹೇಳ್ತೀರಾ ಏನ್ ಹೇಳ್ತೀರಾ ನಾನು ಹೇಳ್ತಾ ಇದ್ದೀನಿ ನಾನು ಇನ್ಕ್ವೈರಿ ಅದು ಒಂದ್ ಯಾವುದಕ್ಕೂ ಲಿಮಿಟ್ ಅಂತ ಹೇಳಿ ಇರುತ್ತೆ ಅರ್ಥ ಆಯ್ತಲ್ವಾ ಸುಮ್ಮನೆ ಇದನ್ನು ಮಾಡ್ತಾ ಇದ್ದೀವಿ ಹಿಂಗ पहिले गाडीले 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 गाडीले

ا ل <Now. S 2> نحاول सेतीर एन हलतीरा ನಾನು ಹೇಳ್ತಾ ಇದ್ದೀನಿ ನಾನು ಇನ್ಕ್ವೈರಿ ಅದು ಒಂದು ಯಾವುದಕ್ಕೂ ಲಿಮಿಟ್ ಅಂತ ಹೇಳಿ ಇರುತ್ತೆ ಅರ್ಥ ಆಯ್ತಲ್ವಾ ಸುಮ್ಮನೆ ಇದನ್ನು ಮಾಡ್ತಾ ಇದ್ದೀನಿ

मुझे जे <Natural Four> <recreational shark are>

لكن لن تتحدث ಹೆಚ್ಚಿನ ವೀಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ